ಪ್ರಜ್ವಲ್ ರೇವಣ್ಣ ಪ್ರಕರಣನ ನೀವು ಹೆಂಗ್ ನೋಡ್ತೀರಿ?
ಅದು ನೋಡಿದ ತಕ್ಷಣನೇ ನನಗೆ ನೋಡೋಕ್ಕಾಗ್ತಾ ಇರಲಿಲ್ಲ. ಸೆಕೆಂಡು ಥರ್ಡ್ ಎಲ್ಲ ನಮಗೆ ಪೆನ್ ಡ್ರೈವ್ ಎಲ್ಲ ತಂದುಕೊಟ್ರು. ಸೊ ಆ ಹೆಣ್ಮಗಳು ಮನೆ ಕೆಲಸದವಳನ್ನ ಆಟ ಆಡಿಸ್ಕೊಂಡು ಇದು ಮಾಡೋದು ಅದೆಲ್ಲನೂ ಅದರಲ್ಲಿ ರೆಕಾರ್ಡ್ ಆಗಿರೋದ್ರಿಂದ ಅದು ನೋಡಿದ ತಕ್ಷಣವೇ ನಿನಗೆ ನೀನು ಮತ್ತೆ ನೀನು ಆ ಸ್ಥಾನದಲ್ಲಿ ಕೂತಿದೀಯ. ಸೊ ಹಾಗಾಗಿ ಇಮಿಡಿಯೇಟ್ಲಿ 4 ಗಂಟೆಗೆ ಪ್ರೆಸ್ ಮೀಟ್ ಕರೆದು ಮುಖ್ಯಮಂತ್ರಿಗಳಿಗೆ ಪತ್ರವನ್ನು ಬರೆದೆ ನಾನು. ಇದು ಭಾಳ ಹೈ ಪ್ರೊಫೈಲ್ ಇರೋದ್ರಿಂದ ಆ ಮಾಡಿರೋರು ಮತ್ತು ಹಂಚಿರೋರು ಇಬ್ಬರಿಗೂ ಶಿಕ್ಷೆ ಆಗಲೇಬೇಕು. ಯಾಕಂದರೆ ಅಲ್ಲಿ ನೂರಾರು ಜನರ ಹೆಣ್ಮಕ್ಳು, ಒಬ್ಬರಲ್ಲ ಇಬ್ಬರಲ್ಲ, ಯಾವ್ಯಾವ ಸ್ಥಿತಿಗಳಲ್ಲಿ ಅವರು ಅದನ್ನ ಕೆಲಸ ಮಾಡಬೇಕಾಯ್ತು ನನಗೆ ಗೊತ್ತಿಲ್ಲ. ಆದರೆ ಇದಕ್ಕೆ ಇದು ಒಂದು ತನಿಖೆ ಆಗಲೇಬೇಕು, ಇದಕ್ಕೆ ನ್ಯಾಯ ಸಿಗಬೇಕು. ಯಾಕಂದರೆ ಅಷ್ಟೊಂದು ಜನ ಹೆಣ್ಣುಮಕ್ಕಳ ಒಂದು ಮಾನಹಾನಿಯಾಗಿದೆ ಅದರಲ್ಲಿ. ಎಷ್ಟೋ ಜನ ಊರು ಬಿಟ್ಬಿಟ್ರು ಆ ಟೈಮಲ್ಲಿ. ಇವತ್ತು ಎಷ್ಟು ಜನ ಎಲ್ಲಿದ್ದಾರೆ ಅನ್ನೋದೇ ಗೊತ್ತಿಲ್ಲ.